ವೀಕ್ಷಕರೇ ನಮಸ್ಕಾರ. ನಾನು ಇವತ್ತು ನಿಮಗೆ ಕರ್ನಾಟಕ ಬ್ಯಾಂಕಲ್ಲಿ ಹಣವನ್ನು ಡೆಪಾಸಿಟ್ ಮಾಡೋದಕ್ಕೆ ಯಾವ ಥರ ಚಲನ್ ಬರೀಬೇಕು ಅಂತ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ನಾನಿವಾಗ ಕರ್ನಾಟಕ ಬ್ಯಾಂಕ್ನ ಒಂದು ಚಲನ್ ತಗೊಂಡಿದ್ದೀನಿ. ಇದು ಕರ್ನಾಟಕ ಬ್ಯಾಂಕ್ನ ಚಲನ್ ಆಗಿದೆ. ಇಲ್ಲಿ ಮೊದಲಿಗೆ ಡೇಟ್ ಅಂತ ಇರುವಲ್ಲಿ ನೀವು ಯಾವ ದಿನಾಂಕದಂದು ಹಣವನ್ನು ಡೆಪಾಸಿಟ್ ಮಾಡ್ತೀರಿ ನೋಡಿ, ಆ ಡೇಟನ್ನು ಬರೀಬೇಕಾಗತ್ತೆ. ನಾನಿಲ್ಲಿ ಈ ಡೇಟನ್ನು ಬರೆದಿದ್ದೀನಿ. ಅದೇ ಥರದಲ್ಲಿ ಇಲ್ಲಿ ಕೆಳಗಡೆ ಬ್ರ್ಯಾಂಚ್ ಅಂತ ಇದೆ. ನೀವು ಯಾವ ಬ್ಯಾಂಕಿಂದ ಹಣವನ್ನು ಹಾಕ್ತಿದ್ದಾರೆ ನೋಡಿ, ಆ ಬ್ರ್ಯಾಂಚಿನ ಹೆಸರು ಬರೀಬೇಕು. ನಾನು ತ್ರಾಸಿ ಅಂತ ಬರಿತಾ ಇದ್ದೇನೆ. ನಂತರ ಇಲ್ಲಿ ಕೆಳಗಡೆ ಬಂದಾಗ ಇಲ್ಲಿ ನೇಮ್ ಅಂತ ಇದೆ, ಅಲ್ಲಿ ಕನ್ನಡದಲ್ಲಿ ಹೆಸರು ಅಂತ ಇದೆ. ಸೊ ನಾನು ಹೆಸರನ್ನು ಬರಿತಾ ಇದ್ದೀನಿ, ಇಲ್ಲಿ ರಮೇಶ್ ಅಂತ ಬರೀತಾ ಇದ್ದೀನಿ. ನೀವು ಅಕೌಂಟ್ ಹೋಲ್ಡರ್ ಯಾರಿದ್ದಾರೆ ನೋಡಿ, ಆ ಹೆಸರನ್ನು ಇಲ್ಲಿ ಬರೀಬೇಕು. ಸೊ ನಂತರ ಇಲ್ಲಿ ಅಕೌಂಟ್ ಮೈಂಟೈನ್ ಡ್ಯಾಶ್ ಬ್ರಾಂಚ್, ಖಾತೆ ಇರುವ ಶಾಖೆ ಅಂತ ಇದೆ ನೋಡಿ. ಸೊ ನಿಮ್ಮ ಖಾತೆ, ನಿಮ್ಮ ಅಕೌಂಟ್ ಯಾವ ಬ್ರ್ಯಾಂಚ್ನಲ್ಲಿದೆ ಆ ಹೆಸರನ್ನು ಇಲ್ಲಿ ಬರೀಬೇಕು. ನನ್ನ ಅಕೌಂಟ್ ತ್ರಾಸಿ ಬ್ರ್ಯಾಂಚಲ್ಲಿ ಇರೋದ್ರಿಂದ ನಾನು ತ್ರಾಸಿ ಅಂತ ಬರೀತಾ ಇದ್ದೀನಿ. ಅದೇ ಥರ ಕೆಳಗಡೆ ಬಂದಾಗ ಟೈಪ್ ಆಫ್ ಅಕೌಂಟ್ ಅಂತ ಇದೆ. ಅಂದರೆ ಇವಾಗ ನಿಮ್ಮ ಹತ್ರ ಯಾವ ಅಕೌಂಟ್ ಇದೆ ಅಂದರೆ ಸೇವಿಂಗ್ ಬ್ಯಾಂಕ್ ಅಕೌಂಟ್ ಇದ್ದರೆ, ಅಂದರೆ ಸೇವಿಂಗ್ ಅಕೌಂಟ್ ಇದ್ದರೆ ನೀವು SB ಅಂತ ಬರೀಬೇಕು. ಕರೆಂಟ್ ಅಕೌಂಟ್ ಇದ್ದರೆ ನೀವು C ಅಂತ ಬರೀಬೇಕು. ಅದೇ OD account ಇದ್ದರೆ ನೀವು OD ಅಂತ ಬರೀಬೇಕು. ಸರಿ, ಹಾಗೆ ಇಲ್ಲಿ ಎದುರುಗಡೆ ಅಕೌಂಟ್ ನಂಬರ್ ಅಂದರೆ ಖಾತೆ ಸಂಖ್ಯೆ ಅಂತ ಇರೋದ್ರಲ್ಲಿ ನಿಮ್ಮ ಅಕೌಂಟ್ ನಂಬರನ್ನು ಬರೀಬೇಕು. ನಂತರ ಹಾಗೆ ಕೆಳಗಡೆ ಬನ್ನಿ. ಅಲ್ಲಿ ಈ ಬ್ರ್ಯಾಕೆಟ್ನಲ್ಲಿ ಚೆಕ್ DD cash particular ಅಂತ ಇದೆ. ಇಲ್ಲಿ ಕ್ಯಾಶ್ ಅಂತ ಬರೆಯಿರಿ. ನಂತರ ನಿಮ್ಮಲ್ಲಿ ಎಷ್ಟು ಕ್ಯಾಶ್ ಇದೆ ನೋಡಿ, ಅದನ್ನು ಇಲ್ಲಿ ಬರೀಬೇಕು. ನನ್ನ ಬಳಿ ಇವಾಗ 1000 ಕ್ಯಾಶ್ ಇದೆ, ಅದನ್ನು ಇಲ್ಲಿ 1000 ಅಂತ ಸಂಖ್ಯೆಯಲ್ಲಿ ಬರಿತಾ ಇದ್ದೀನಿ. ಹಾಗೆಯೇ ಒಟ್ಟು 1000 ಅಂತ ಬರಿತಾ ಇದ್ದೀನಿ. ಅದಲ್ಲದೆ ಅಲ್ಲಿ ಕೆಳಗಡೆ ನೀವು ಆ ಸಂಖ್ಯೆಯನ್ನು ಅಕ್ಷರದಲ್ಲಿ ಬರೀಬೇಕು. 1000 rupees, 1000 rupees only ಅಂತ ಬರೀಬೇಕು. 1000 ರುಪೀಸ್ ಓನ್ಲಿ ಅಂತ ಬರೀಬೇಕು. ವೀಕ್ಷಕರೇ, ಇವಾಗ ಬಲಬದಿಯಲ್ಲಿ ಅಂದರೆ ರೈಟ್ ಸೈಡಲ್ಲಿ ನೀವು ಫಿಲಪ್ ಮಾಡಬೇಕಾಗತ್ತೆ. ಇಲ್ಲಿ ಡೇಟ್ ಅಂತ ಇದೆ, ಇಲ್ಲಿ ನೀವು ಡೇಟನ್ನು ಬರೀಬೇಕು. ಅಲ್ಲಿ ಪಕ್ಕದಲ್ಲಿ ಬ್ರ್ಯಾಂಚ್ ಅಂತ ಇದೆ, ನೀವು ಬ್ರ್ಯಾಂಚ್ ಹೆಸರನ್ನು ಬರೀಬೇಕು. ಹಾಗೆ ಇಲ್ಲಿ ನೇಮ್ ಅಂತ ಇದ್ದಲ್ಲಿ ಹೆಸರು ಬರೀಬೇಕು. ರಮೇಶ್ ಅಂತ ಬರೆದಿದ್ದೀನಿ, ನೀವು ನಿಮ್ಮ ಹೆಸರನ್ನು ಬರೀಬೇಕು. ಹಾಗೆಯೇ ಅಲ್ಲಿ ಕೆಳಗಡೆ ಟೈಪ್ ಆಫ್ the account ನೀವು SB ಅಂತ ಟಿಕ್ ಮಾಡಬೇಕಾಗತ್ತೆ. ಅಲ್ಲಿ ಎದುರುಗಡೆ ಅಕೌಂಟ್ ನಂಬರ್ ಅಂದರೆ ನಿಮ್ಮ ಅಕೌಂಟ್ ನಂಬರ್ ಅಂದರೆ ಅಕೌಂಟ್ ಹೋಲ್ಡರ್ನ ಅಕೌಂಟ್ ನಂಬರನ್ನು ನೀವು ಬರೀಬೇಕಾಗತ್ತೆ. 16 ಸಂಖ್ಯೆಯ ಅಕೌಂಟ್ ನಂಬರ್ ಇರುತ್ತೆ, ಅದನ್ನು ನೀವು ಇಲ್ಲಿ ಬರೀಬೇಕಾಗತ್ತೆ. ವೀಕ್ಷಕರೇ, ನಾನು ನನ್ನ ಅಕೌಂಟ್ ನಂಬರನ್ನು ಹೈಡ್ ಮಾಡಿದ್ದೇನೆ. ನೀವು ನಿಮ್ಮ ಅಕೌಂಟ್ ನಂಬರನ್ನು ಪೂರ್ತಿಯಾಗಿ ಬರೀಬೇಕು. ಅಲ್ಲೇ ಕೆಳಗಡೆ ನಿಮಗೆ ಶಾಖೆ ಅಂತ ಇದೆ, ಅಂದರೆ ಅಕೌಂಟ್ ಮೇಂಟೆನೆನ್ಸ್ ಶಾಖೆ ಅಂತ ಇದೆ. ಅಲ್ಲಿ ನೀವು ಶಾಖೆ ಹೆಸರನ್ನು ಬರೀಬೇಕು. ಅದಲ್ಲದೆ ಇಲ್ಲಿ ಮೊಬೈಲ್ ನಂಬರ್ ಅಂತ ಇದೆ. ಈ ಬ್ರ್ಯಾಕೆಟ್ನಲ್ಲಿ ನಿಮ್ಮ ಪೂರ್ತಿ ಮೊಬೈಲ್ ನಂಬರ್ನ ಬರೀಬೇಕು. ವೀಕ್ಷಕರೇ, ನೀವು ಡೆಪಾಸಿಟ್ ಮಾಡುವ ಹಣದ ಮೊತ್ತ ಸಣ್ಣದು ಅಥವಾ ದೊಡ್ಡದು ಎಷ್ಟೇ ಇರಲಿ, ಮೊಬೈಲ್ ಸಂಖ್ಯೆ ತಪ್ಪದೇ ಬರೆಯಿರಿ. ಯಾಕೆಂದರೆ ಅಕಸ್ಮಾತ್ ಸಣ್ಣ ಪುಟ್ಟ ಮಿಸ್ಟೇಕ್ಗಳು ಇದ್ದಲ್ಲಿ ಬ್ಯಾಂಕ್ನ ಸಿಬ್ಬಂದಿ ನಿಮಗೆ ಕಾಲ್ ಮಾಡಿ ತಿಳಿಸುತ್ತಾರೆ. ನಂತರ ಇಲ್ಲಿ ಕೆಳಗಡೆ ಎರಡು ಆಪ್ಷನ್ ಕೊಟ್ಟಿದ್ದಾರೆ, ಚೆಕ್ DD deposit ಮತ್ತು ಕ್ಯಾಶ್ ಡೆಪಾಸಿಟ್. ನಾವು ಕ್ಯಾಶ್ ಡೆಪಾಸಿಟ್ ಮಾಡೋದರಿಂದ ಕ್ಯಾಶ್ ಡೆಪಾಸಿಟ್ ಈ ಬ್ರ್ಯಾಕೆಟ್ನಲ್ಲಿ ನೀವು ಡೆಪಾಸಿಟ್ ಮಾಡುವ ನೋಟುಗಳನ್ನು ಬರೆಯಬೇಕು. ಅಲ್ಲಿ 500, 100, 50, 20, 10 ಹಾಗೂ ಕಾಯಿನ್ಸ್ ಚಿಲ್ಲರೆ ಅಂತ ಇದೆ ನೋಡಿ, ಅಲ್ಲಿ ಬರಿಬೇಕು. ವೀಕ್ಷಕರೇ, ಇವಾಗ ನನ್ನ ಬಳಿ 500 ರೂಪಾಯಿ ನೋಟು 1, 200 ರೂಪಾಯಿ ನೋಟು 1, 100 ರೂಪಾಯಿ ನೋಟು 2, 50 ರೂಪಾಯಿ ನೋಟು 1, 20 ರೂಪಾಯಿ ನೋಟು 1, 10 ರೂಪಾಯಿ ನೋಟು 2 ಮತ್ತು 10 ರೂಪಾಯಿ ಕಾಯಿನ್ 1 ಇದೆ. ಈ ನೋಟುಗಳನ್ನು ನಾನು ಕ್ಯಾಶ್ ಬ್ರ್ಯಾಕೆಟ್ನಲ್ಲಿ 500 ಗುಣಿಸು 1 500, 200 ಗುಣಿಸು 1 200, 100 ಗುಣಿಸು 2 200, 50 ಗುಣಿಸು 1 50, 20 ಗುಣಿಸು 1 20, 10 ಗುಣಿಸು 2 20 ಮತ್ತು ಕಾಯಿನ್ 10 ರೂಪಾಯಿ, ಒಟ್ಟು 1000 ಅಂತ ಬರಿತಾ ಇದ್ದೀನಿ. ನೀವು ನಿಮ್ಮ ಬಳಿ ಇರುವ ನೋಟುಗಳನ್ನು ಸಾಲಾಗಿ ಬರೆಯಿರಿ. ಪಕ್ಕದಲ್ಲಿ ಒಟ್ಟು ಮೊತ್ತ 1000 ರೂಪಾಯಿ ಅಂತ ಅಕ್ಷರದಲ್ಲಿ ಬರೆಯಿರಿ. ಹಾಗೂ ಡೆಪಾಸಿಟ್ ಮಾಡಿದವರ ಹೆಸರು ಇಲ್ಲಿ ಬರಿಬೇಕು. ಸಹಿ ಇಲ್ಲಿ ಬರೆಯಿರಿ. ವೀಕ್ಷಕರೇ, ಇನ್ನೊಂದು ಬಹುಮುಖ್ಯ ಮಾಹಿತಿ, ನೀವು 50,000ಕ್ಕಿಂತ ಹೆಚ್ಚಿನ ಹಣ ಡೆಪಾಸಿಟ್ ಮಾಡಿದರೆ ಈ ಕಾಲಮ್ನಲ್ಲಿ ನಿಮ್ಮ ಪಾನ್ ನಂಬರನ್ನು ಕಡ್ಡಾಯವಾಗಿ ಬರೀಬೇಕು. ಇದು ಕರ್ನಾಟಕ ಬ್ಯಾಂಕ್ನ ಚಲನ್ ತುಂಬಿಸುವ ಪೂರ್ಣ ವಿವರ. ಮುಂದಿನ ವಿಡಿಯೋದಲ್ಲಿ ಚೆಕ್ ಬರೆಯುವುದು ಹಾಗೂ ಡೆಪಾಸಿಟ್ ಮಾಡುವ ಸುಲಭ ವಿಧಾನ ತಿಳಿಸ್ತೀನಿ. ಅಲ್ಲಿಯವರೆಗೆ ಇನ್ನಷ್ಟು ಮಾಹಿತಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್, ಸಪೋರ್ಟ್, ಕಾಮೆಂಟ್ ಮಾಡಿ.